ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ಮಾತಾಡ್ಬೋದಾ? ನಾನು ನಾಗರಾಜ್ ಬಂದರಿಂದ ಪ್ರಜಾ ರಿಪೋರ್ಟ್ರು.
ಸರ್ ನಮಸ್ತೆ, ಹೇಳಿ ಸರ್.
ಅದೇ ತಾವು ಒಂದು ಮೆಸೇಜ್ ಕಳಿಸಿದಿರಿ ನಾಳೆ ಒಂದು ಕಲ್ಲು ಗಣಿಗಾರಿಕೆ ಬಗ್ಗೆ.
ಹೌದು ಹೌದು.
ಅದ್ರ ಬಗ್ಗೆ ಒಂದೆರಡು ಮಾತಾಡ್ಬೋದಾ?
ಪ್ಲೀಸ್ ಸರ್ ಮಾತಾಡಿ.
ಸರ್ ಇದು ಏನು ವಿಚಾರ, ಪೂರ್ತಿ ವಿಚಾರ ಎಲ್ಲ ಗೊತ್ತಿದೆ, ಜನಗಳಿಗೂ ಗೊತ್ತಿದೆ, ಮಾಧ್ಯಮದವ್ರಿಗೂ ಕೂಡ ಗೊತ್ತಿದೆ, ಹಲವಾರು ಬಾರಿ ಸುದ್ದಿ ಮಾಡಿದ್ವಿ ನಾವು ಕೂಡ. ಏನ್ ಸರ್ ಇದು, ಏನ್ ನಿಲ್ಸಕ್ ಆಗದಿರೋಂತ ವಿಷಯನ ಇದು ಅಂತ ಅರ್ಥ ಆಗ್ತಿಲ್ಲ ಸರ್.
ಏನ್ ಗೊತ್ತಾ ಸರ್, ಎಲ್ರೂ ಅಷ್ಟೇ, ಮಾಧ್ಯಮದವರೇ ಆಗ್ಲಿ, ಜನಪ್ರತಿನಿಧಿಗಳೇ ಆಗ್ಲಿ, ಇಲ್ಲಿವರೆಗೂ ಹೋರಾಟಗಾರರೇ ಆಗ್ಲಿ, ಅದ್ರದ್ದು ಮೂಲ ಅಕ್ರಮವನ್ನ ಕಂಡುಹಿಡಿಯಕ್ಕಾಗಿಲ್ಲ. ಮೂಲ ಅಕ್ರಮ ಯಾವುದು ಅಂದ್ರೆ, ಪಂಚಾಯಿತಿಯಿಂದ NOC ತಗೋಬೇಕು ಅವರು.
ಸರ್ ತಾವು ಮಾತಾಡ್ತಾ ಇರೋದು ಅಷ್ಟು ಆಡಿಯೋ ಆಗುತ್ತೆ, ರೆಕಾರ್ಡ್ ಆಗುತ್ತೆ, ವಿತ್ your permission.
ಆಯ್ತು ಸರ್.
ಓಕೆ ಓಕೆ, ನಾನು ಆಡಿಯೋ ಸುದ್ದಿ ಮಾಡೋದಕ್ಕೆ ಹಾಗಾಗಿ ಹೇಳಿ ದಿಲೀಪ್ ಸರ್, ಹೇಳಿ ಹೇಳಿ.
ಅದೇ ಸರ್, ಏನಿಲ್ಲ, ಇದು ಏನಂದ್ರೆ ಫಸ್ಟ್ ಆಫ್ ಆಲ್ ಯಾವುದೇ ಗಣಿಗಾರಿಕೆ ನಡಿಬೇಕು ಅಂದ್ರೆ ಮೊದಲನೇದಾಗಿ NOC ತಗೋಬೇಕು ಪಂಚಾಯತಿಯಿಂದ. ಪಂಚಾಯತಿನಲ್ಲಿ NOC copy ಇಲ್ಲ.
ಓಕೆ.
ಎರಡನೇದು ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಆಗ್ಬೇಕು. ಪರಿಸರ ಪ್ರಭಾವ ಮೌಲ್ಯಮಾಪನ ಪ್ರಾಧಿಕಾರದಿಂದ ಪರಿಸರ ಮೇಲೆ ಆಗುವಂತಹ ಹಾನಿಗಳ ಬಗ್ಗೆ ಮೌಲ್ಯಮಾಪನ ಆಗ್ಬೇಕಿತ್ತು, ಆಗಿಲ್ಲ.
ಹೌದು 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 ಹೌದು
ಮೂರನೇದು, ಸಂಬಂಧಪಟ್ಟಂತ ಗ್ರಾಮ ಪಂಚಾಯಿತಿಯಲ್ಲಿ ಅವರು ಜನಗಳನ್ನ, ಸಾರ್ವಜನಿಕರನ್ನ ಸೇರಿಸಿ ಸಭೆ ಮಾಡಬೇಕು, ಮಾಡಿಲ್ಲ. ಈ ಮೂರು ಕೂಡ ಆಗಿಲ್ಲ.
ಜೊತೆಗೆ ಏನು ಭೂವಿಜ್ಞಾನಿ ಸಂಬಂಧಪಟ್ಟಂಗೆ ಅವ್ರದ್ದು ಕೂಡ ಯಾವುದೇ ಮಾಹಿತಿ ಇಲ್ಲ.
ಇಲ್ಲ, ಅವ್ರದ್ದು ಬೇರೆ ರೋಲ್ ಇದೆ, ಅವರು ರೋಲ್ ಅವ್ರು ಮಾಡಿದ್ದಾರೆ. ಅಲ್ಲಿ ಪಟ್ಟಾ ಲ್ಯಾಂಡ್ 5 ಎಕರೆ ಅವ್ರು ಸ್ಯಾಂಕ್ಷನ್ ಮಾಡ್ಬೇಕಿತ್ತು, ಮಾಡಿದ್ದಾರೆ. 2006ರಲ್ಲಿ ಸ್ಯಾಂಕ್ಷನ್ ಆಗಿದೆ ಅದು. 2016ಕ್ಕೆ ಟ್ರಾನ್ಸ್ಫರ್ ಆಗಿದೆ. Without notification, news paper notification transfer ಮಾಡಿದ್ದಾರೆ ಅವರು. ಅದು ಕೂಡ ಇಲ್ಲಿಗಲ್ಲೇ. 2016ರಿಂದ ಈಗ 2026ಕ್ಕೆ ಕ್ವಾರಿ ಮುಗಿತಾ ಇದೆ. 20 ವರ್ಷದ ಗಣಿ ಸಂಪತ್ತನ್ನ
ದೋಚಿದ್ದಾರೆ,
50 ವರ್ಷಕ್ಕಾಗಷ್ಟು ದೋಚಿದ್ದಾರೆ.
ಹೌದೌದು ಹೌದು.
ಇದರಿಂದ ಆಗುವಂತ ಪರಿಸರ ಹಾನಿಗಳ ಬಗ್ಗೆ ಯಾರು ಏನೋ ಆ ಇಲಾಖೆ ಸಂಬಂಧಪಟ್ಟಂತ ಇಲಾಖೆಯವರು ಚಕಾರ ಎತ್ತಿಲ್ಲ.
ಸರ್ ಒಂದು ಸರ್ ಒಂದು ಇವತ್ತು ಒಂದು ಸಮಸ್ಯೆ ಆಗ್ತಿರೋದು ಏನು ಅಂದ್ರೆ, ಈ ಅಧಿಕಾರಿಗಳ ಕೆಸರಾಟ ಒಂದು ಏನು ಅಂದ್ರೆ, ಇದು ಮಂಡ್ಯ ಜಿಲ್ಲೆ ಸೇರಿದ್ದು, ಇದು ಮೈಸೂರು ಗಡಿ ಭಾಗಕ್ಕೆ ಸೇರಿದ್ದು, ಇದು ಆ ಜನಪ್ರತಿನಿಧಿ ಕೇಳಬೇಕು, ಇದು ಈ ಜಿಲ್ಲೆ ಪ್ರತಿನಿಧಿ ಕೇಳಬೇಕು ಅನ್ನೋ ಒಂದು ಕೆಸರಾಟಗಳು ಜಾಸ್ತಿ ಆಗ್ತಿದೆ ಸರ್. ಗೊಂದಲಮಯ ಆಗ್ಬಿಟ್ಟಿದೆ.
ಇದು ಪ್ಯೂರ್ಲಿ ಮಳವಳ್ಳಿ ತಾಲೂಕಿನ ಕಲ್ಕುಣಿ ಗ್ರಾಮದ ಸರ್ವೆ ನಂಬರ್ 510 ಇರುವಂತ ಕ್ವಾರೆ. ಪ್ಯೂರ್ಲಿ ಇದು ಮಂಡ್ಯ ಜಿಲ್ಲೆಗೆ ಸೇರಿದೆ.
ಯಾಕೆ ಸರ್ ಈ ರಾಜ್ಯದಲ್ಲಿ ಏನೇನೋ ಇವತ್ತು ಬೆಳಕಿಗೆ ಬರ್ತಾ ಇದೆ, ಏನೇನೋ ಅವ್ಯವಹಾರಗಳೆಲ್ಲ ಇವತ್ತು ಬೆಳಕಿಗೆ ಬಂದು ಅವ್ರಿಗಾಗಿರುವಂತ ಒಂದು ತಕ್ಕ ಶಾಸ್ತಿಗಳಾಗ್ತಾ ಇದೆ. ಯಾಕೆ ಈ ಒಂದು ಈ ಚಿಕ್ಕ ಗ್ರಾಮದಲ್ಲಿ ಇದನ್ನ ಮಾಡಕ್ ಆಗ್ತಿಲ್ವಲ್ಲ, ಏನ್ ಸರ್ ಇದು ವಿಚಾರ?
ಇಲ್ಲ ಇಲ್ಲ, ಸರ್ಕಾರದ ಸದುದ್ದೇಶ ಏನಂತಂದ್ರೆ ಈ ಸ್ಥಳೀಯವಾಗಿ ಸಿಗುವಂತ ನೈಸರ್ಗಿಕ ಸಂಪತ್ತು ಎಲ್ರಿಗೂ ಸಿಗಬೇಕು ಅನ್ನೋದು ಸರ್ಕಾರದ ಸದುದ್ದೇಶ.
ಹೌದು.
ಆದ್ರೆ ಇದನ್ನ ತಪ್ಪಾಗಿ ಅರ್ಥೈಸಿಕೊಂಡಿರುವಂತ ಗುತ್ತಿಗೆದಾರರು ಸ್ವಇಚ್ಛೆಗೋಸ್ಕರ ಬಳಸುವಂತಹ ಪ್ರಕ್ರಿಯೆ ಪ್ರಾರಂಭ ಆಗಿದೆ 10 ವರ್ಷದಿಂದ. ಅದು ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳಿಗೆ ಮಾಹಿತಿ ಇಲ್ಲ.
ಅಲ್ಲ,
ಆ ಲೆವೆಲ್ಗೆ ಇಲ್ಲ ಇಲ್ಲ, ಆ ಲೆವೆಲ್ಗೆ ಇವರು ದೂಡ್ತಾ ಇದ್ದಾರೆ. ಅಲ್ಲಿರುವಂತ ಲೋಕಲ್ MLAಗಳಾಗ್ಲಿ MPಗಳಾಗ್ಲಿ ಇಷ್ಟು ದೊಡ್ಡ ಮಟ್ಟದ ಹಗರಣ ನಡೀತಾ ಇದೆ ಅಥವಾ ದಂಧೆ ನಡೀತಾ ಇದೆ ಅಂತ ಅವರ ಗಮನಕ್ಕೆ ಬರದಂತಹ ಅಥವಾ ಗಮನಕ್ಕೆ ಬಾರದಂತಹ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ.
ಅಲ್ಲ ಬಂದಿದ್ರು ಕೂಡ ಅಲ್ಲ, ಬಂದಿರೋದ್ರು ಕೂಡ ಕಣ್ಮುಚ್ಕೊಂಡು ಕೂತಿರುವಂತದ್ದು ಸಾರ್ವಜನಿಕ ಹೇಳಿಕೆ ಹೆಂಗ್ ಬರ್ತಾ ಇದೆ ಅಂದ್ರೆ?
ಇಲ್ಲ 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 ಇಲ್ಲ, ನಾನು ಅದನ್ನ ಒಪ್ಪೋದಿಲ್ಲ. ಯಾಕೆ ಅಂತಂದ್ರೆ ಇವ್ರು ಏನ್ ಹೇಳ್ತಾ ಇದ್ರೆ, ಗುತ್ತಿಗೆದಾರರು ಏನ್ ಹೇಳ್ಕೊಂಡ್ ಬಂದಿದ್ರು ಅಂದ್ರೆ ಇಷ್ಟು ವರ್ಷ ನಾನು ಇಂಥವ್ರ ಫ್ಯಾಮಿಲಿಗೆ ಸೇರಿದವರು, ನಮ್ಗೆ ಇಂತಿಂತ ದೊಡ್ಡ ದೊಡ್ಡ ಪ್ರಭಾವಿಗಳ ನಮ್ ಜೊತೆ ಇದ್ದಾರೆ, ಪ್ರಭಾವಿಗಳು ನಮ್ ಜೊತೆ ಇದ್ದಾರೆ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ಆದ್ರೆ ಇದುವರೆಗೂ ಯಾವುದೇ MLAಗಳಾಗ್ಲಿ MPಗಳೇ ಆಗ್ಲಿ ಅಲ್ಲಿಗೆ ಹೋಗಿ ನೋಡಿಲ್ಲ. ಆಮೇಲೆ ಕಲ್ಕುಣಿ ಗ್ರಾಮ ಅನ್ನುವಂಥದ್ದು ಬಾರ್ಡರ್ ಅಲ್ಲಿ ಇರುವಂತ ಏರಿಯಾ, ಒಂದು ಗ್ರಾಮ. ಆ ಗ್ರಾಮದಲ್ಲಿ ಸಾಕಷ್ಟು ಜನ ಇಟ್ಟಿಗೆ ವ್ಯಾಪಾರವನ್ನ ಮಾಡುವಂತಹ ಕಸಬನ್ನ ಹೊಂದಿರುವಂತವ್ರು.
ಹೌದು.
ಆದ್ರಿಂದ ಅವರು ಕ್ವಾರೆ ಕಡೆಗೆ ಗಮನ ಇಲ್ಲ ಅಲ್ಲಿ ಸ್ಥಳೀಯ ಜನರಿಗೂ ಕೂಡ. ಆ ಬಾರ್ಡರ್ ಆಗಿರೋದ್ರಿಂದ ಎಲ್ರು ಏನ್ ಅನ್ಕೋತಾರೆ ಅಂದ್ರೆ ಅದೆಲ್ಲ ಮೈಸೂರು ಡಿಸ್ಟಿಕ್ ಸೇರಿದ್ದು ಅಂತ ಮಂಡ್ಯ ಜಿಲ್ಲೆಯವರು ಅನ್ಕೋತಾ ಇದ್ದಾರೆ. ಮಂಡ್ಯ ಜಿಲ್ಲೆಯವರೆಲ್ಲ ಏನಂತ, ಮೈಸೂರು ಜಿಲ್ಲೆಯವರು ಏನ್ ಅನ್ಕೋತಾರೆ ಅಂದ್ರೆ ಅದು ಮಂಡ್ಯಕ್ಕೆ ಸೇರಿದ್ದು ಅಂತ ಅವ್ರು ಅನ್ಕೋತಾ ಇದ್ದಾರೆ.
ಅದನ್ನ ನಾನು ಹೇಳಿದೆ ಸರ್, ಆ ಅಧಿಕಾರಿ ಕೇಳಲಿ ಅಂತ ಇವರು, ಈ ಅಧಿಕಾರಿ ಕೇಳಲಿ ಅಂತ ಅವರು, ಆ ಜನಪ್ರತಿನಿಧಿ ಕೇಳಲಿ ಅಂತ ಇವರು, ಈ ಜನಪ್ರತಿನಿಧಿ ಗೊತ್ತಿದೆ ಅವ್ರು ಸುಮ್ನೆ ಅವರಲ್ಲ ಅಂತ ಇವರು. ಒಟ್ಟಾರೆಯಾಗಿ ಜನಸಾಮಾನ್ಯರು ಏನು ಅಂತಂದ್ರೆ ಆ ಪ್ರಭಾವಿಗಳ ಒಂದು ವಿಚಾರಕ್ಕೆ ಏನು ಮಾಡದಿರೋ ಪರಿಸ್ಥಿತಿ ಬಂದಿದೆ. ಅಧಿಕಾರಿಗಳು
ಯಾರು ಸರ್ ಒಂದ್ ಹೇಳ್ತೀನಿ ಕೇಳಿ, ಯಾರು ದೊಡ್ಡ ದೊಡ್ಡ ಪ್ರಭಾವಿಗಳು ಯಾರು ಇಲ್ಲ ಇಲ್ಲಿ. ಇಲ್ಲಿರುವಂತದ್ದು ಮೇಯ್ನು ಅಲ್ಲಿ ಯಾರು ಗುತ್ತಿಗೆದಾರರು ಇದ್ದಾರೆ ಅವರು ಒಂದು ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಅವ್ರು ಯಾರೋ ಬೆಂಗಳೂರಲ್ಲಿ ಕುತ್ಕೊಂಡು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಆಯ್ತಾ? ಅವ್ರ ಹೆಸರಲ್ಲಿ ಚರ್ಚೆ ಮಾಡಕ್ ಬೇಕಾಗಿಲ್ಲ.
ಅವ್ರ ಹೆಸರೇನೋ ತಮ್ಗೆ ಗೊತ್ತಿದೆ ಸರ್?
ಆಯ್ತಾ? ಅವರೆಲ್ಲ ಕುತ್ಕೊಂಡು ಬೆಂಗಳೂರು, ಮಂಡ್ಯ, ದೊಡ್ಡ ದೊಡ್ಡ ಕ್ವಾರಿ ಓನರ್ಸ್ಗಳವರು ಅವರೆಲ್ಲ ಇಲ್ಲಿ ಬಂದು ಹ್ಯಾಂಡಲ್ ಮಾಡ್ತಾ ಇದ್ದಾರೆ.
ನಗರದಲ್ಲಿ
ಈ ಚಿಕ್ಕ 5 ಎಕರೆಯಲ್ಲಿರುವಂತ ಸಣ್ಣ ಒಂದು ಸಂಪತ್ತನ್ನ ದೊಡ್ಡ ಮಟ್ಟಕ್ಕೆ ಬಾಚ್ತಾ ಇದ್ದಾರೆ.
ಅದರಿಂದ ಈ ದೊಡ್ಡ ಮಟ್ಟಕ್ಕೆ ಬಾರಿಸ್ತಾ ಇರೋದು ಕೂಡ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿಗೂ ಕೂಡ ಈ ಮಾಹಿತಿ ಇಲ್ಲ. ಒಂದ್ ಸಾರಿ ಬಂದು ಭೇಟಿ ಕೊಟ್ರೆ ಅದ್ ಯಾರಾದ್ರೂ ಆಗ್ಬೋದು, ಜಿಲ್ಲಾ ಉಸ್ತುವಾರಿಗಳಾಗ್ಬೋದು, ಸ್ಥಳೀಯ ಶಾಸಕರುಗಳಾಗ್ಬೋದು, ಭೇಟಿ ಕೊಟ್ರೆ ಬಹುಶಃ ಅವರು ಕೂಡ ಅನ್ಕೋತಾರೆ ಇದನ್ನ ನಿಲ್ಲಿಸ್ಬೇಕು ಇವ್ರು ಇದರಿಂದ ಅಂತ ಅನ್ಕೋತಾರೆ.
ಸರ್, ಈಗ ನಾವು ಕೂಡ ಅಲ್ವಾ ಸರ್ ಸುದ್ದಿ ಮಾಡಿದೀವಿ, ಅಧಿಕಾರಿಗಳು ಬಂದು ಎಲ್ಲಾ ತರನು ತನಿಖೆ ಮಾಡಿ ಎಲ್ಲಾ ತರ ಸ್ಟೇಟ್ಮೆಂಟ್ ಕೊಟ್ಟು ಕೊನೆಗೂ ಏನು ಮಾಡಕ್ ಆಗ್ದಿರೋಂತ ಪರಿಸ್ಥಿತಿ ಇದೆ ಅಂತಂದ್ರೆ.
ಇಲ್ಲ ಸರ್, ಇದು ಏನ್ ಗೊತ್ತಾ ಸರ್, ಅಧಿಕಾರಿಗಳೇ ಇಲ್ಲಿ ದೊಡ್ಡ ಫ್ರಾಡ್ಗಳು. ಇಲ್ಲಿ ಜನಪ್ರತಿನಿಧಿಗಳಲ್ಲ, ಯಾವುದೇ ಜನಪ್ರತಿನಿಧಿಗಳಲ್ಲ, ಇಲ್ಲಿ ಫ್ರಾಡ್ಗಳು ಅಂತ ಅನ್ನೋರೇ ಅಧಿಕಾರಿಗಳು. ಯಾಕೆ ಅಂದ್ರೆ ಅಲ್ಲಿ ಒಂದು ಕೆರೆ ಇದೆ, ಕೆರೆ ಜಾಗದಲ್ಲಿ ಕ್ರಷರ್ ಇದೆ. ಸರ್ಕಾರಿಯ ಯಾವುದೇ ಆಪ್ಗಳಲ್ಲೂ ನೀವು ಆ ಸ್ಥಳೀಯವಾಗಿ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ, ಆ ಆಪ್ ನ ಓಪನ್ ಮಾಡಿದ್ರೆ ಅಲ್ಲಿ ಕೆರೆ ಇರುವಂತದ್ದು ಕಾಣಿಸುತ್ತೆ. ಆದ್ರೂ ಕೂಡ ಅಧಿಕಾರಿಗಳು ತಮ್ಮ ಏನಾದ್ರು ಅನ್ಬೋದು ನೀವು, ಅಕ್ರಮ
ಅಲ್ಲ, ಅದು ನಡೀತಾ ಇರೋದೇ ಅಕ್ರಮ. ಅದು ನೀವ್ ಹೇಳ್ದಂಗೆ ಇಷ್ಟೆಲ್ಲ ಏನು ದಾಖಲಾತಿಗಳಿದ್ರೆ ಸಣ್ಣ ಒಂದು ಪಂಚಾಯತಿ ದಾಖಲಾತಿ ಇಲ್ದೇ ಮಾಡಿದ್ರೆ ಅದು ಅಕ್ರಮನೇ ಅದು.
ಹೌದು, ಅದು ಅಕ್ರಮ. ಆಮೇಲೆ ಬಹಳ ದೊಡ್ಡ ಇನ್ನೊಂದು ದೊಡ್ಡ ಅಕ್ರಮ ಏನಂತಂದ್ರೆ, ಅಲ್ಲಿಯ ಸ್ಥಳೀಯ ಪಂಚಾಯತಿಗೆ ಯಾವುದೇ ತರದ ರಾಜಧನ ಅಥವಾ ರಾಯಲ್ಟಿಯನ್ನ ಕೊಡದಂತೆ ಆ ಕೃಷಿ ನಡೀತಾ ಇದೆ ಅಥವಾ ಆ ಕ್ವಾರಿ ನಡೆಸ್ತಾ ಇದ್ದಾರೆ.
ಅಲ್ಲ, ಇದೆಲ್ಲ ನೋಡಿ ಸರ್, ಇದೆಲ್ಲ ಅಷ್ಟು ವರ್ಷಗಳು ಬಂದಂತ ಅಧ್ಯಕ್ಷರುಗಳು, ಮೆಂಬರ್ಗಳು, ಅಧಿಕಾರಿಗಳು ಯಾಕೆ ಕಣ್ಮುಚ್ಕೊಂಡ್ ಕೂತವ್ರೆ? ಏನು ಇವರು ಎಲ್ಲ ಶಾಮೀಲಾಗಿರಂತ ಜನ ಮಾತಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆಯಲ್ಲ ಸರ್?
ಇಲ್ಲ ಇಲ್ಲ ಸರ್, ಪಂಚಾಯತಿಯ ಅಧ್ಯಕ್ಷರಿಗೆ ಆಗ್ಲಿ ಉಪಾಧ್ಯಕ್ಷರಿಗೆ ಆಗ್ಲಿ ಇದರಲ್ಲಿ ಯಾವುದೇ ತರದ ಕೈವಾಡಗಳಿಲ್ಲ.
ಅಲ್ಲ, ಕೈವಾಡ ಇಲ್ಲ, ವಿಷಯ ಗೊತ್ತಿದೆಯಲ್ಲ.
ಆದ್ರೆ ಅವರನ್ನ ಹ್ಯಾಂಡಲ್ ಮಾಡುವಂತ ಕೆಲವು ಸಮುದಾಯದ ವ್ಯಕ್ತಿಗಳು, ಸ್ಥಳೀಯ ನಾಯಕರು ಅಂತ ಅನ್ಸ್ಕೊಳ್ಳುವಂತಹ, ಅದು ಕಾಂಗ್ರೆಸ್ ಅಲ್ಲೂ ಇರ್ಬೋದು, JDS ಅಲ್ಲೂ ಇರ್ಬೋದು.
ಅಲ್ಲ, ಪಕ್ಷಾತೀತವಾಗಿದೆ, ಧರ್ಮಾತೀತವಾಗಿದೆ ಬಿಡಿ.
ನಮ್ಮ ಮಳವಳ್ಳಿ ತಾಲೂಕಲ್ಲಿ ಸ್ಥಳೀಯವಾಗಿ ಬಿಜೆಪಿ ಇಲ್ಲ. ಆದ್ರೆ ಕಾಂಗ್ರೆಸ್ಸಿನ
ಯಾವುದೇ ಪಕ್ಷ ಬಂದ್ರು ಇದೇ ಕತೆ ಆಯ್ತಲ್ಲ ಸರ್, ಯಾವುದೇ ಪಕ್ಷ ಬರ್ಲಿ,
ಸ್ಥಳೀಯ ನಾಯಕರು ಮತ್ತು JDS ನ ಸ್ಥಳೀಯ ನಾಯಕರುಗಳೇ ಇದನ್ನ ಹ್ಯಾಂಡಲ್ ಮಾಡ್ತಾ ಇರುವಂತವ್ರು. ಇದರಲ್ಲಿ ಯಾವುದೇ ತರದ MLAಗಳ ಕೈವಾಡ ಆಗ್ಲಿ, MPಗಳ ಕೈವಾಡ ಆಗ್ಲಿ.
ಅಲ್ಲ, ಜನಕ್ಕೆ ಏನಾಗುತ್ತೆ ಅಂದ್ರೆ ತಕ್ಷಣ ಜ್ಞಾಪನ ಬರೋದು ಆ ಕ್ಷೇತ್ರದ MLA, ಆ ಕ್ಷೇತ್ರದ ಸಚಿವರು ತಾನೆ. ಅವಾಗ ಏನ್ ಅನ್ಕೋತಾರೆ ಹೇಳಿ, ಇವರೇ ಇರ್ಬೋದು ಅನ್ನೋ ತರ ಜನಗಳು ತಿಳ್ಕೊತಾರಲ್ಲ ಸರ್.
ಖಂಡಿತ ಇರ್ಬೋದು. ಆದ್ರೆ ಇಲ್ಲಿನ ಗುತ್ತಿಗೆದಾರ, ಎಸ್ಪೆಷಲಿ ಗುರು ಸ್ಟೋನ್ ಗುತ್ತಿಗೆದಾರದಂತಹ ಬಾಲಚಂದ್ರರವರು ಹೇಳ್ಕೊತಾ ಇರೋದೇನಂದ್ರೆ, ನಮ್ಮ ಹಿಂದೆ ವಿಜಯಣ್ಣ ಯಡಿಯೂರಪ್ಪ ಅವರ ಮಗ, ಇವತ್ತಿನ ರಾಜ್ಯಾಧ್ಯಕ್ಷರಾದ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ ವಿಜಯಣ್ಣ ಅವ್ರು ನಮ್ ಜೊತೆ ಇದ್ದಾರೆ, ಆಮೇಲೆ ಸಿದ್ದರಾಮಯ್ಯನವ್ರು ನಮ್ ಜೊತೆ ಇದ್ದಾರೆ ಅಂತ ದೊಡ್ಡ ದೊಡ್ಡ ಮಟ್ಟಕ್ಕೆ ಹೇಳ್ಕೊಂಡು ಇವರು ಅವ್ರ ಹೆಸರಿಗೆಲ್ಲ ಚುಕ್ಕಿ ಬರುವಂತಹ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿನ ಸ್ಥಳೀಯ ನಾಯಕರು, ನಮ್ಮ MLA ಆದಂತಹ ನರೇಂದ್ರ ಸ್ವಾಮಿ ಅವರಾಗ್ಲಿ, ನಮ್ಮ ಜಿಲ್ಲೆಯ ಉಸ್ತುವಾರಿ ಆದಂತಹ ಚಲುವರಾಯ ಸ್ವಾಮಿ ಅವರಾಗ್ಲಿ,
ಈ ಕಡೆ ಮಾಧವಪುರ ಆಗ್ಲಿ, ಬೋಸ್ ಆಗ್ಲಿ, ಯಾರಿಗೂ ವಿಚಾರ
ಯಾರು ಇದ್ರಲ್ಲಿ ದೊಡ್ಡ ಮಟ್ಟದ ಕೈವಾಡಗಳಿಲ್ಲ. ಇಲ್ಲಿ ನಡೀತಿರೋದು ಇಲ್ಲಿನ ಗುತ್ತಿಗೆದಾರರು ಇವರೆಲ್ಲರ ಹೆಸರನ್ನ ಬಳಸ್ಕೊಂಡು ಮಾಡ್ತಿರುವಂತ ದೊಡ್ಡ ಅಕ್ರಮ ಮತ್ತು ದಂಧೆ.
ಆಯ್ತು ಸರ್, ಇಲ್ಲಿ ಹಲವಾರು ಸಂಘಟನೆಗಳಿದೆ. ಮಳವಳ್ಳಿ ತಾಲೂಕಲ್ಲೂ ಇದೆ, ನರಸೀಪುರ ತಾಲೂಕಲ್ಲೂ ಇದೆ, ಬನ್ನೂರು ಹೋಬಳಿ ಇದೆ, ಕಿರ್ಗೋಲ್ ಹೋಬಳಿಲೂ ಇದೆ, ರೈತ ಸಂಘಟನೆಗಳಿದೆ, ಎಲ್ಲಾ ತರ ಕನ್ನಡ ಪರ ಸಂಘಟನೆಗಳಿದೆ. ಯಾಕೆ ಸರ್ ಇದನ್ನ ಯಾಕೆ ಯಾರು ಮುಂಚೂಣಿ ತಗೊಂಡ್ಬರ್ತಾ ಇಲ್ಲ? ಹೋದವರೆಲ್ಲ ಅರ್ಧಂಬರ್ಧಕ್ಕೆ ಬರ್ತಾರಲ್ಲ.
ಅಡ್ಮಿನಿಸ್ಟ್ರೇಟಿವ್ ನಾಲೆಡ್ಜ್ ಕಮ್ಮಿ ಇದೆ. ಅವರೆಲ್ಲ ಹೋರಾಟಗಾರ ಇರ್ಬೋದು, ಹೌದು ಖಂಡಿತ ಹೋರಾಟಗಾರರು. ಆದ್ರೆ ಈ ಹೋರಾಟವನ್ನ ಯಾವ ದಿಕ್ಕಲ್ಲಿ ತಗೊಂಡು ಹೋಗ್ಬೇಕು ಅಥವಾ ಎಲ್ಲಿ ಮೂಲ ಎಲ್ಲಿದೆ ಅಂತ ಪಾಪ ಅವರೆಲ್ಲ ಅದನ್ನ ತಿಳಿಯಲು ವಿಫಲರಾಗಿದ್ದಾರೆ.
ಓಕೆ.
ಇದು ಮೂಲ ಇರುವಂತದ್ದು ಪಂಚಾಯತಿನಲ್ಲಿ. ಆಮೇಲೆ ಇದರಲ್ಲಿ ನಾನು ನೇರವಾಗಿ ಹೇಳ್ತೀನಿ, ಪಂಚಾಯಿತಿಯ PDOಗಳು ಯಾರ್ಯಾರು ಬಂದು ಹೋಗಿದ್ದಾರೆ, ಭೂ ವಿಜ್ಞಾನ ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳು ಯಾರ್ಯಾರು ಬಂದು ಹೋಗಿದ್ದಾರೆ, ಇವ್ರು ಮಾತ್ರ ಜವಾಬ್ದಾರರು ಇದಕ್ಕೆ. PDOಗಳು ಇವತ್ತು
One of the supreme.
ನೂರಾರು ಸುಳ್ಳು ಹೇಳ್ಕೊಂಡು, ಸಾವಿರಾರು ಸುಳ್ಳು ಹೇಳ್ಕೊಂಡು,
One of the supreme. ಇವತ್ತೇನು ಅಂದ್ರೆ ಪ್ರಧಾನಮಂತ್ರಿ ಮಾಡುವಂತ ಜವಾಬ್ದಾರಿ ತಗೊಂಡು ಮಾಡುವಂತದ್ದು ಗ್ರಾಮ ಪಂಚಾಯತಿಲಿ ಅವರೇನೆ. ಆದ್ರೆ ಎಲ್ಲಾರ್ಗೂ ಏನು ಗೊತ್ತಿಲ್ಲದ ವಿಚಾರಗಳನ್ನ ಮಾಡೋದು ಅವರೇನೆ.
ಹೌದು, ಇವರೇ ಮೂಲ.
ಹೌದೌದು.
ಇವ್ರನ್ನ ತನಿಖೆ ಮಾಡಿದ್ರೆ ಇವ್ರ ಆಸ್ತಿ ಪಾಸ್ತಿನ ಅಥವಾ ಇವ್ರು ಗಳಿಸಿರುವಂತಹ ಗಳಿಕೆಗಳನ್ನ ತನಿಖೆ ಮಾಡಿದ್ರೆ ಸಿಕ್ಕಾಕತ್ತೆ.
ಹೌದೌದು ಅಲ್ಲ, ತಾವು ಕೂಡ ಸ್ಟ್ಯಾಂಡ್ ಆಗಿ ನಿಂತ್ಕೊಂಡಿದ್ದೀರಾ. ತಮ್ಮ ಮುಂದಿನ ಅಭಿಪ್ರಾಯಗಳು?
ಮುಂದಿನ ಅಭಿಪ್ರಾಯ ನಾನು 4 ಡಿಮ್ಯಾಂಡ್ ಇದೆ ಇಲ್ಲಿ.
ಓಕೆ.
ಮೊದಲನೇದು, ನಮ್ಮ ಪಂಚಾಯತಿಗೆ ಬರ್ಬೇಕಾದಂತ ರಾಜಧನ 20 ವರ್ಷದಿಂದ ಎಷ್ಟು ಕಟ್ಟಬೇಕಿತ್ತು, ಈಗ 18 ವರ್ಷ ರನ್ನಿಂಗ್ ಅದು.
ಹ್ಮ್ ಹ್ಮ್
18ನೇ ವರ್ಷದ ರಾಜಧನ ಪಾವತಿ ಆಗ್ಬೇಕು ಪಂಚಾಯತಿಗೆ.
ಹ್ಮ್.
ಪಂಚಾಯತಿ ಅಭಿವೃದ್ಧಿ ಕಾರ್ಯಗಳಿಗೆ ಅದನ್ನು ಬಳಸ್ಕೋಬೇಕು.
ಓಕೆ.
ಮೊದಲನೇ ಡಿಮ್ಯಾಂಡ್.
ಹ್ಮ್ ಹ್ಮ್.
ಎರಡನೇ ಡಿಮ್ಯಾಂಡು, ನಮ್ಮಲ್ಲಿರುವಂತಹ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ನಮ್ಮಲ್ಲಿ ನಮ್ಮ ಊರಲ್ಲಿ ಇರುವಂತದ್ದು ಪರಿಶಿಷ್ಟ ಜಾತಿ ಮತ್ತು ಬೆಸ್ತರು ಮತ್ತು ಅಲ್ಪಸಂಖ್ಯಾತರು ಮುಸ್ಲಿಮ್ಸ್.
ಹ್ಮ್ ಹ್ಮ್ ಹೌದು ಹೌದು ಇದಾರೆ ಹೌದು.
ಇವ್ರ ಜಮೀನುಗಳು ಅತಿ ಹೆಚ್ಚು ಜಮೀನುಗಳು ಅಲ್ಲಿದೆ.
ಹ್ಮ್ ಹ್ಮ್ ಹ್ಮ್.
ಸುಮಾರು 10-15 ವರ್ಷಗಳಿಂದ ಇವರು ಕೃಷಿ ಮಾಡಕ್ ಆಗಿಲ್ಲ ಆ ಧೂಳಿಂದ.
ಹ್ಮ್ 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 ಹ್ಮ್. ಅದಕ್ಕೆ ಪರಿಹಾರ
ಅದರಿಂದ ಬರ್ತಿದ್ದಂತ ಧೂಳಿಂದ ಇವರು ಮಾಡಕ್ಕಾಗಿಲ್ಲ.
ಹೌದು ಹೌದು.
ಮೊದಲಿಗೆ ಈ ಕೃಷಿ ಜಮೀನುಗಳಿಗೆ ಅಥವಾ ಜಮೀನುದಾರರಿಗೆ ಪರಿಹಾರ ಘೋಷಿಸಬೇಕು.
ಪರಿಹಾರ. ಓಕೆ.
ಮೂರನೇದು, ಅಲ್ಲಿರುವಂತಹ ಕೆರೆ, ಅಲ್ಲಿದ್ದಂತ ಕೆರೆ, ಆ ಕೆರೆ ಸಂರಕ್ಷಣೆ ಆಗ್ಬೇಕು.
ಹ್ಮ್ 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 ಹ್ಮ್
ನಾಲ್ಕನೇದು ಬಹಳ ಮುಖ್ಯವಾಗಿ ಇವರೆಲ್ಲ ಏನಿದ್ದಾರೆ, ಇವರೆಲ್ಲ ಏನ್ ದೋಚ್ತಾ ಇದ್ದಾರೆ ಸಂಪತ್ತು, ನೈಸರ್ಗಿಕ ಸಂಪತ್ತು, ಅದು ಇವರು ಏನ್ ಮಾಡಿದ್ದಾರೆ, ಇವರು ಈ ಯಾವ್ದದು ಯೂನಿಟ್ಗಳಿದೆ ಅವ್ರದ್ದು, ರೆಡಿ ಮಿಕ್ಸ್ ಮಾಡುವಂತದ್ದು, ಕಾಂಕ್ರೀಟ್ ರೆಡಿ ಮಿಕ್ಸ್ ಯೂನಿಟ್ಸ್ ಇದೆ, ಅಲ್ಲಿ ಸಪ್ಲೈ ಆಗ್ತಿದೆ, ಸಾರ್ವಜನಿಕರಿಗೆ ಸಂಪತ್ತು ಹಂಚಿಕೆ ಆಗ್ತಾ ಇದೆ.
ಹ್ಮ್ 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 ಹ್ಮ್.
ಅದು ಯಾರಾದ್ರೂ SC ST OBC ಒಕ್ಕಲಿಗರು ಎಲ್ರಿಗೂ ಸಮಾನವಾಗಿ, ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಆಗ್ಬೇಕು ಅಲ್ಲಿ ಉತ್ಪಾದನೆ ಆಗುವಂತ ಪದಾರ್ಥ.
One of the one ಮಾಡ್ತಾ ಇದಾರೆ. ಹ್ಮ್ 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 ಹ್ಮ್.
ಇಷ್ಟು ನಮ್ದು 4 ಡಿಮ್ಯಾಂಡ್ ಇದೆ.
ಓಕೆ ಸರ್, ಈಗ ಇದೆಲ್ಲ ಫೈಟ್ ಮಾಡ್ಬೇಕು ಅಂದಾಗ ಇವ್ರ ಜೊತೆಲಿ ಹೆಂಗೆ ಪ್ರಭಾವಿಗಳ ಜೊತೆಲಿ ಇವ್ರು ಈ ತರದಲ್ಲಿ ಹೆಂಗೆ ತಾವು ಫೈಟ್ ಮಾಡ್ತೀರಾ? DSS ನಾಯಕರಾಗಿ ತಾವು, ಒಬ್ಬ ಸಾಹಿತಿಗಳಾಗಿ, ಒಬ್ಬ
ಇಲ್ಲ ಸರ್, ನಾನು ಯಾರು ಅಲ್ಲ, ನಾನು ಸಾಮಾನ್ಯ ಮನುಷ್ಯ.
ಹ್ಮ್ ಹ್ಮ್.
ನನಗೆ ಕಾನೂನು ಗೊತ್ತಿದೆ.
ಖಂಡಿತ.
ಕೆಲವ್ರಿಗೆ ಕಾನೂನು ಗೊತ್ತಿಲ್ಲ, ಅವ್ರಿಗೆ ಕಾನೂನು ಪಾಠ ಹೇಳ್ಕೊಡ್ಬೇಕು ಅಂತ ಇದೀನಿ ಸರ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ಓಕೆ. ನಿಮ್ ಜೊತೆ ನಾವು ಕೂಡ ಕೈ ಜೋಡಿಸ್ಬೋದು ಖಂಡಿತವಾಗಿ ಅಂತ ಹೇಳಿದ್ರೆ ನಾನು ಕೂಡ ಬರ್ತೀನಿ. ಏನೆಲ್ಲ ಇದೆ ಇದು ಪರೋಕ್ಷವಾದಂತಹ ಸಮಸ್ಯೆಗಳು ಸಾರ್ವಜನಿಕವಾಗಿ ಸೆರೆ ಹಿಡಿದಿರ್ಬೇಕಷ್ಟೇ.
ಇಲ್ಲಿ ಯಾರ್ದು ತಪ್ಪಿಲ್ಲ ಸರ್, ನಾವ್ ಯಾರ ವಿರುದ್ಧನೂ ಅಲ್ಲ, ವ್ಯವಸ್ಥೆ ವಿರುದ್ಧ ಇದೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಇವ್ರು ಮಾಡ್ತಿರೋಂಥ ಅಕ್ರಮ ವಿರುದ್ಧ ಇದೀವಿ.
ಕಾನೂನು ವಿರುದ್ಧವಾಗಿ ಮಾಡುವಂತವ್ರ ಹತ್ರ.
ಹೌದು ಸರ್, ಅಷ್ಟೇ.
ಹ್ಮ್ ಹ್ಮ್. Okay, thank you. ಅದಕ್ಕೆ ಇದೊಂದು ಆಡಿಯೋ ಸುದ್ದಿ ಕೂಡ ಮಾಡ್ತಾ ಇದ್ದೀನಿ. ನಾಳೆ ಯಾರು ಬರ್ತಾ ಇದಾರೆ ಸರ್ ಅದಕ್ಕೆ ಅಧಿಕಾರಿಗಳೆಲ್ಲ ಬರ್ತಾರಾ?
ಅಲ್ಲಿ ಎಲ್ಲರೂ ಇದೆ ಸರ್. PDO official ಆಗಿ ನಾನು ಕಂಪ್ಲೇಂಟ್ ಕೊಟ್ಟಿರೋ ಆಧಾರದ ಮೇಲೆ ಮೀಟಿಂಗ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಮೀಟಿಂಗ್ ಅಲ್ಲಿ ಒಮ್ಮತವಾಗಿ ನಮ್ಮ ಪಂಚಾಯಿತಿಯ ಎಲ್ಲರೂ ಕೂಡ, ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಎಲ್ಲ ಸದಸ್ಯರುಗಳು ಆಯ್ತಾ, ಪಕ್ಷಾತೀತವಾಗಿ ಎಲ್ಲಾ ಸದಸ್ಯರುಗಳು ಎಲ್ಲರೂ ಕೂಡ
ಹ್ಮ್ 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 ಹ್ಮ್
ಗ್ರಾಮದಲ್ಲಿರುವಂತ ಎಲ್ಲಾ ಗ್ರಾಮಸ್ಥರಿಗೂ ಕೂಡ ತಿಳಿಸಿದ್ದಾರೆ.
ಓಕೆ, ನಾಳೆ ಬರ್ತಾರ ಸರ್? ಎಷ್ಟು ಗಂಟೆಗೆ?
ಯಾರ್ದೇ ಅನ್ಯಾಯ ಆದ್ರೂ ಕೂಡ ನೀವು ಬನ್ನಿ ಅಲ್ಲಿ ಕೇಳಿ ಅಂತ.
ಎಷ್ಟು ಗಂಟೆಗೆ ಸರ್?
ಅದರಿಂದ 11 ಗಂಟೆಗೆ ನಾವು ಅಲ್ಲಿ ಹೋಗ್ಬೇಕು. ನಾವಂತ ಬರೋದಕ್ಕಿಂತ ಹೆಚ್ಚಾಗಿ PDO ಸಮೇತ
ಸಂಬಂಧಪಟ್ಟ ಅಧಿಕಾರಿಗಳು ಬರ್ಬೇಕು.
ಇಲ್ಲ ಸರ್, ಅದು ಗ್ರಾಮ ಪಂಚಾಯತಿಗೆ ಅಧಿಕಾರ ಇದೆ ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಇದು ಹೆಂಗಿದೆ ಅಂದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆದು ಪಂಚಾಯತಿನೇ ಸುಪ್ರೀಂ ಸರ್.
ಹ್ಮ್ ಹ್ಮ್ ಹೌದೌದು, ನಿಜ, ಖಂಡಿತ.
ಪಂಚಾಯತಿಯಿಂದನೇ ಎಲ್ಲರೂ ಹೋಗ್ತಾ ಇದ್ದಾರೆ. ಇನ್ಯಾರು ಮೇಲಧಿಕಾರಿಗಳಾಗ್ಲಿ, MLA MPಗಳಾಗ್ಲಿ ಅವ್ರು ಯಾರು ಗಮನಕ್ಕೂ ಇಲ್ದಂತೆ ಪಂಚಾಯತಿ ತೆಗೆದುಕೊಳ್ತಿರುವಂತೆ ನಿರ್ಧಾರಗಳು.
ಹ್ಮ್ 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 ಹೌದೌದು ಹೌದು, ಇದೇ ತರನೇ ಇದು ಹೆಂಗ್ ಗಣಿಗಾರಿಕೆ ನಡೀತಾ ಇದೆ ಅದೇ ತರ ಈಗ ಮಣ್ಣು ಮಾಫಿಯಾ ಸ್ಟಾರ್ಟ್ ಆಗಿದೆ ಆಲ್ ಓವರ್ ತಾಲೂಕಿನಲ್ಲಿ. ಮಣ್ಣು ಮಾಫಿಯಾನು ಇದೇ ತರ ನಾನು ಫೈಟ್ ಮಾಡ್ತಾನೆ ಇದೀನಿ ಒಂದು ಸುಮಾರು ತಿಂಗಳಿಂದ. ಹಾಗಾಗಿ ಲಕ್ಷಾಂತರ ರೂಪಾಯಿ ಮಣ್ಣನ್ನ ಇವತ್ತು ಹಳ್ಳ ಮಾಡಿ, 10 ಅಡಿ ಹಳ್ಳ ಮಾಡಿ ಇವತ್ತು ಕೆರೆಗಳನ್ನ ಹಾಳು ಮಾಡ್ತಾ ಇರೋದು, ರೈತರು ಹೋಗಿದ ತಕ್ಷಣ ಬೀಳ್ಬೇಕಲ್ಲಿ, ಆ ಮಟ್ಟಕ್ಕೆ ಮಾಡ್ತಾ ಇರುವಂತದ್ದು. ಯಾವುದೇ ರೀತಿಯಾದಂತ ಮಣ್ಣಿನ ಮಾಫಿಯಾದಲ್ಲಿ ಯಾವುದೇ ರೀತಿಯ ಪಂಚಾಯತಿ ದುಡ್ಡು ಬರ್ದೇ ಇರೋದು. ನೀವ್ ಹೇಳ್ದಂಗೆ ಒನ್ ಆಫ್ the supreme ಅಧಿಕಾರಿಗಳಾಗ್ಬಿಟ್ಟಿದ್ರೆ sir ಈಗ.
ಹೌದು ಸರ್, ಹೌದು.
ಓಕೆ,
ಅಧಿಕಾರಿಗಳ ಕೈವಾಡನೇ ಇದು, ಇನ್ನೇನಿಲ್ಲ. ರಾಜಕಾರಣಿಗಳ ಕೈವಾಡಕ್ಕಿಂತ ಅಧಿಕಾರಿಗಳ ಶಾಮೀಲು ಇಂದನೇ
ಅವ್ರ ಆಶೀರ್ವಾದ, ರಾಜಕಾರಣಿಗಳ ಆಶೀರ್ವಾದ ಇದ್ರೆ ತಾನೇ ಅಧಿಕಾರಿಗಳು ಆಟ ಆಡುವಂತದ್ದು. ಅವ್ರ ಮೇಲೆ ಹಸ್ತ ಇರೋದ್ರಿಂದ ತಾನೇ ಇವ್ರ ಕಡೆ ಇಷ್ಟೆಲ್ಲ ಇದ್ ಮಾಡೋದು.
ಸರ್ ಒಂದ್ ಹೇಳ್ತೀನಿ ಕೇಳಿ ಸರ್, ರಾಜಕಾರಣಿಗಳ ಆಶೀರ್ವಾದ ಎಲ್ಲಿರುತ್ತೆ ಅಂತಂದ್ರೆ ಒಳ್ಳೆತನಕ್ಕೆ ಇದ್ದೇ ಇರುತ್ತೆ. ಇವ್ರು ಅಧಿಕಾರಿಗಳು ಒಳ್ಳೆ ಶರ್ಟ್ ಹಾಕೊಂಡು, ಒಳ್ಳೆ ಪ್ಯಾಂಟ್ ಹಾಕೊಂಡು, ಒಳ್ಳೆ ಸೀರೆ ಹಾಕೊಂಡು ಅವ್ರ ಮುಂದೆ ಹೋದಾಗ ಸೊ ಇವ್ರು ಒಳ್ಳೆಯವರು ಅಂತ ನಂಬುವಂತ ರಾಜಕಾರಣಿಗಳು ನಮ್ಮಲ್ಲಿ ಹೆಚ್ಚು ಜನ ಇದ್ದಾರೆ.
ಇದಾರೆ.
ಅದರಿಂದ ಈ ಅಧಿಕಾರಿಗಳು ಮಾಡ್ತಿರೋಂಥದ್ದು ಎಲ್ಲವೂ ಸರಿ ಇದೆ ಅನ್ನುವಂತ ನಂಬಿಕೆ ಇಟ್ಕೊಳ್ಳುವಂತ ರಾಜಕಾರಣಿಗಳು, ನಮ್ಮ ಮುಗ್ಧ ರಾಜಕಾರಣಿಗಳು ಕೂಡ ನಮ್ಮಲ್ಲಿದ್ದಾರೆ.
ಹೌದು.
ಅದರಿಂದ ಅವ್ರಿಗೆ ಗಮನಕ್ಕೆ ಬಂದಿಲ್ಲ, ಯಾಕಂದ್ರೆ ಅವ್ರ ಫೀಲ್ಡ್ ಇಲ್ಲ.
ಹ್ಮ್ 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 ಹ್ಮ್
ಬಾರಿಗೆ ಬಂದ್ ನೋಡುವಂತ ರಾಜಕಾರಣಿಗಳು ಇವತ್ತು ಕಮ್ಮಿ. ಎಷ್ಟ್ ಜನ ಇದಾರೆ ಹೇಳಿ ಸರ್?
ಹ್ಮ್ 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 ಹ್ಮ್
ವರದಿನ ತರ್ಸ್ಕೊಂಡ್ ನೋಡೋರು ಇದಾರೆ, ಫೀಲ್ಡ್ ಬಂದ್ ನೋಡಿದಾಗ ತಾನೇ ಗೊತ್ತಾಗೋದು.
ಹ್ಮ್ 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 ಹ್ಮ್
ನಾವು ರಾಜಕಾರಣಿಗಳನ್ನ ಬ್ಲೇಮ್ ಮಾಡೋದ್ಕಿಂತ ಅತಿ ಹೆಚ್ಚಾಗಿ ಅಧಿಕಾರಿಗಳು ಸದಾ ಸಾರ್ವಜನಿಕರ ನಡುವೆ ಇರುವಂತಹ.
ಅಲ್ಲ, ಸಾರ್ವಜನಿಕರು ಏನು ಅಂದ್ರೆ ಸರ್, ದಿಲೀಪ್ ಸರ್, ಸಾರ್ವಜನಿಕರು ನೇರವಾಗಿ ಬೈಯೋದು ರಾಜಕಾರಣಿಗಳನ್ನೇ, ಅಧಿಕಾರಿಗಳನ್ನ ಯಾರನ್ನೂ ಅವ್ರು ಬ್ಲೇಮ್ ಮಾಡಲ್ಲ. ಯಾಕೆಂದ್ರೆ ಅವ್ರ ಕುಮಕ್ಕಿಲ್ದೇ ಇವ್ರು ಮಾಡ್ತಾರ ಅನ್ನೋ ಒಂದೇ ಒಂದು ಇಂಟೆನ್ಷನ್ ಇರುತ್ತೆ.
ಅದೇ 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 ದುರಂತ ಇದು.
ಹ್ಮ್ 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 ಹ್ಮ್
ಈ ವಿಚಾರದಲ್ಲಿ ಅದೇ ದುರಂತ. ಈ ಕೆಲವರು ಈಗ ಹೇಳ್ಕೊತಾರೆ, ಈ ಗುತ್ತಿಗೆದಾರರು ಹೇಳ್ಕೊಂಡ್ರು.
ಹ್ಮ್ ಹ್ಮ್
ನಾನು ಹೇಳ್ದಾಗ ಏನಂತ, ನನ್ನ ಹಿಂದೆ ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ ಅಂತ ಹೆಸರುಗಳೆಲ್ಲ ಹೇಳಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಳವಳ್ಳಿ ಶಾಸಕರಾದಂತ ನರೇಂದ್ರ ಸ್ವಾಮಿ ಅವ್ರ ಹೆಸರು ಹೇಳಿದ್ರು, ಯಡಿಯೂರಪ್ಪ ಅವ್ರ ಹೆಸರು ಹೇಳಿದ್ರು, ವಿಜಯಣ್ಣ ಅವ್ರ ಹೆಸರು ಹೇಳಿದ್ರು, ಈ ಯಾರು ನಮ್ಮ ಬಿಜೆಪಿ ಅಧ್ಯಕ್ಷರಾದಂತ ವಿಜಯೇಂದ್ರ ಅವ್ರ ಹೆಸರು ಹೇಳಿದ್ರು. ಇವ್ರ ಹೆಸರೆಲ್ಲ ಹೇಳ್ಸ್ಕೊಂಡು ಇವ್ರು ಬಳಕೆ ಮಾಡ್ಕೊಂಡು ದೊಡ್ಡ ದೊಡ್ಡ ಮಟ್ಟಕ್ಕೆ ಇವ್ರು ಮಾಡ್ತಾ ಇರೋದ್ ಮಾತ್ರ ಅಕ್ರಮ.
ಅಲ್ಲ, ಒಂದು ವಿಚಾರ, ಈ ರಾಜಕಾರಣಿಗಳ ಜೊತೆಲಿ ಹಲವಾರು ಕಾರ್ಯಕರ್ತರಿರ್ತಾರೆ, ನೂರಾರು ಕಾರ್ಯಕರ್ತರಿರ್ತಾರೆ, ಅವ್ರಿಗೆಲ್ಲ ಯಾಕೆ ಸಪೋರ್ಟ್ ಮಾಡ್ತಿಲ್ಲ, ಇವ್ರಿಗೆ ಮಾಡ್ತಾವ್ರೆ ಅನ್ನೋ ಸಪೋರ್ಟ್ ಯಾಕೆ ಇದು? ಅಲ್ಲೇ ಗೊತ್ತಾಗ್ಬಿಡುತ್ತಲ್ವಾ ಇವ್ರು ಹೇಳ್ತಿರೋ ಸುಳ್ಳು ಅಂತ.
ಅದೇ ಸರ್, ಈಗ ಅವ್ರ ಗಮನಕ್ಕೆ ಬಂದಿಲ್ಲ ಸರ್ ಅದು.
ಹೌದು ಹೌದು ಹೌದು,
ಅವ್ರ ಗಮನಕ್ಕೆ ಬಂದಿಲ್ಲ ಅದೆಲ್ಲ. ಅದು ಗಮನಕ್ಕೆ ಬಂದ್ರೆ ಏನ್ ಹೇಳಿದ್ರು ಅವ್ರ ಗಮನಕ್ಕೆ ಇದ್ರು ಕೂಡ ಒಂದು ಇನ್ನೂ ಒಂದು ಮುಂದುವರೆದು ಹೇಳ್ತೀನಿ ಕೇಳಿ. ಅವ್ರ ಗಮನಕ್ಕೆ ಇದ್ರು ಕೂಡ ಈ ಸ್ಥಳೀಯ ನಾಯಕರು ಯಾರ ಊರುಗಳಲ್ಲಿ ಇರ್ತಾರೋ ಸ್ಥಳೀಯ ನಾಯಕರು ಅವ್ರ ಮೇಲೆ ನಂಬಿಕೆ ಇರ್ತಾರ ಅವರು. ಶಾಸಕರಾಗ್ಲಿ, ಮಂತ್ರಿಗಳಾಗ್ಲಿ, ಯಾರೇ ಆಗ್ಲಿ, ಆ ಸ್ಥಳೀಯ ಪ್ರತಿನಿಧಿಗಳು ಅಥವಾ ಸ್ಥಳೀಯ ನಾಯಕರ ಮೇಲೆ ನಂಬಿಕೆ.
ನಿಜವಾದ ಕಾರ್ಯಕರ್ತರು ಪಕ್ಷಾತೀತವಾಗಿ ಇಲ್ದೇ.